ರೀ, ಏನಾಯ್ತ್ರಿ? ರೀ, ಏನಾಯ್ತು? ನಿನ್ನೆ ರಾತ್ರಿ ಊಟ ಮಾಡಿದ ತಕ್ಷಣ ಯಾಕ್ರಿ ಹಾಗೆ ಮಲ್ಕೊಂಡ್ಬಿಟ್ರಿ? ನಾವು ಬಂದಿರೋದು ಮಲ್ಕೊಳ್ಳೋಕೋ ಅಥವಾ ಹನಿಮೂನ್ಗೋ?
I very sorry dear, ಅದೇನೋ ಗೊತ್ತಿಲ್ಲ ಕಣೆ, ನಿನ್ನೆ ರಾತ್ರಿ ಊಟ ಮಾಡಿದ ತಕ್ಷಣ ಒಂಥರ ಡ್ರೌಸಿನೆಸ್ ಶುರು ಆಗೋಯ್ತು. ಒಂದ್ ರಾತ್ರಿ ಹೋದ್ರೆ ಏನಂತೆ, ಇನ್ನು ಎಷ್ಟೋ ರಾತ್ರಿಗಳು ನಮಗೋಸ್ಕರ ಕಾದಿದೆಯಲ್ಲ. ಚೇರ.
ಅದ್ ಸರಿ, ನಾವು ಓಡ್ ಬಂದಿರೋ ವಿಷಯ ಇಷ್ಟೊತ್ತಿಗೆ ಮನೆಗೆ ಗೊತ್ತಾಗಿ ಏನಾಗಿರ್ಬೋದೇನೋ ಅಂತ ಜ್ಞಾಪಿಸ್ಕೊಂಡ್ರೆ ಭಯ ಆಗತ್ತೆ.
ಹ್ಮ್ ಹ್ಮ್ ನೋಡೆ, ಗೋಡೆ ಮೇಲೆ ಹೊಸ ಬಣ್ಣ ಬಳದ್ಮೇಲೆ ಹಳೆ ಬಣ್ಣ ಹೇಗಿತ್ತು ಅಂತ ಕಲ್ಪನೆ ಮಾಡ್ಕೊಳ್ಳೋದಿದೆಯಲ್ಲ, ಹಾಗಿದೆ ನೀನ್ ಕೇಳೋದು. ನೋಡು, ನೀನೇ ಹೇಳ್ದಲ್ಲ ನಾವು ಬಂದಿರೋ ಯಾತಕ್ಕೋಸ್ಕರ, ಹನಿಮೂನ್ಗೋಸ್ಕರ. ಚೇರ ಕಮಾನ್.
ಎಷ್ಟು ದಿವ್ಸದ ಕೊಳೆನೋ. ಆಹಾಹಾಹಾ. ಹ್ಮ್.
ನೋಡ್ದೇನೆ, ಇಪ್ಪತ್ನಾಲ್ಕು ಗಂಟೆನು ಕಣ್ಣು ಮುಚ್ಕೊಂಡು ನಿದ್ದೆ ಮಾಡ್ದಾನೆ ಇವನ್ ಕೆಲಸ.
ಹಂಗಲ್ಲ ಸಾರ್, ಕಣ್ಣು ಮುಚ್ಚಿರೋ ಹಿಂದೆ ಕರುಣಾಜನಕದ ಕಥೆನೇ ಇದೆ.
ಏಯ್ ಕುಳ್ಳ, ಸುಮ್ನಿದ್ರು ಸರಿ, ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ಏನ್ ಮಾಡ್ತೀರಾ? ನಾ ಇಲ್ಲಿಂದ ಓಡಿದ್ರೆ ನೀವ್ ಹೆಂಗ್ ಹಿಡಿತೀರಾ?
ಲೋ, ನೀನ್ ಹಿಡಿಬೇಕು ಅಂದ್ರೆ ಕಣ್ಣು ಬಿಡ್ಬೇಕು, ಕಣ್ಣು ಬಿಟ್ರೆ ಕನ್ಸ್ ಬೀಳುತ್ತೆ.
ಆ ಆ ಆ
ಇದು ನನ್ನ ಕರ್ಮ.
ಕಣ್ಣು ಮುಚ್ಚಿದ್ರೆ ಕನಸು ಬೀಳೋದು ಸಹಜ, ಕಣ್ಣು ಬಿಟ್ರೆ ಕನಸು ಬೀಳುತ್ತೆ ಅಂತಾನಲ್ಲ, ಇದೇನೆ ವಿಚಿತ್ರ.
ಆದ್ರೂ ಸತ್ಯ ಸಾ.
ಹ್ಮ್,
ಗುರು, ಜೂಲಿಯಟ್, ಲೈಲಾ ಮಜ್ನು ಈ ಸೆಕ್ಸಿ ನಗುನ ನಗೋದಿಕ್ಕೆ ಬಹುಶಃ ಪ್ರಯತ್ನ ಪಟ್ಟು ಸೋತಿರ್ಬೋದು.
ಹೌದಾ?
ಇಂಥ ಅದ್ಭುತ ನಗುನ ಒಂದೇ ಒಂದ್ ಸಾರಿ ಕಣ್ಬಿಟ್ಟು ನೋಡುಗರು,
ಅಯ್ಯೋ
ಟೈಟಾನಿಕ್ ಹೀರೋಯಿನ್ ನೋಡ್ದಷ್ಟು ಸಂತೋಷ ಆಗುತ್ತೆ.
ಅಯ್ಯಯ್ಯೋ
ಅಯ್ಯೋ
ಅಯ್ಯೋ, ಸುಮ್ನಿರೋ, ನನ್ ಕೆಣಕ್ ಬೇಡ.
ಗುರು, ಈ ನಗುನೆ ಜಗತ್ತಿನ ಎಂಟನೇ ಅದ್ಭುತ ಗುರು. ಒಂದೇ ಒಂದ್ಸರಿ ನೋಡ್ ಗುರು,
ಹಂಗಾದ್ರೆ ನೋಡೇ ಬಿಡ್ಲಾ?
ನೋಡ್ಬಿಡು ಗುರು, ಖಂಡಿತ ನೋಡ್ಬಿಡು ಗುರು.
ನೋಡೇ ಬಿಡ್ಲಾ? ನೋಡ್ಲಾ? ಬದ್ನೆಕಾಯಿ ಮೂರು ರೂಪಾಯಿ, ಆಲೂಗಡ್ಡೆ.
ಏ ಅಂಟ್ಕೊಂತ ಇದೆಯಲ್ಲ. ತಗೋ. ಏನ್ ಸಮಯ ಹೆಂಗಿದೆ ರಾಜಕೀಯ?
ಅಯ್ಯ, ಅದನ್ನ ಮಾತಾಡಿ ಬಾಯಿ ಹೊಲ್ಸ್ ಮಾಡ್ಕೊಳ್ಳೋದಕ್ಕಿಂತ ಸುಮ್ನೆ ಇರೋದು ಒಳ್ಳೇದು.
ಅಪ್ಪನ್ ಗುಟ್ಟಿದ್ ಮಾತಾಡಿದ್ರಿ.
ಸರ್, ನಮ್ಮ ದೇಶದ ಭವಿಷ್ಯ ಇರೋದು ನಮ್ಮ ರಾಜಕೀಯದ ಕೈಲಲ್ವಾ ಸರ್?
ಆ, ರೇ, ಹೊಟ್ಟೆಗೆ ಅನ್ನ ತಿನ್ನೋ ಬಾಯಲ್ಲಿ ಇನ್ನೇನೋ ತಿನ್ನೋ ಮಾತ್ ಯಾಕ್ರಿ? ಆ ಹೆಂಗಪ್ಪ ಬಾಳೆಹಣ್ಣು?
ನೂರೈವತ್ತು ಅಷ್ಟ್ ಹೇಳಕ್ಕಾಗತ್ತಾ?
ನೂರೈವತ್ತು. ಹಾ ಆ ಒಂದ್ ಕೊಡು.
ಒನ್ ಫಿಫ್ಟಿ ಪೈಸೆ ಕಿತ್ಕೊಳ್ಳಿ ಆನಂದವಾಗಿ.
ಆ ನಾವೇ ಕಿತ್ಕೋಬೇಕಾ? ಹಾ ಹಾ ಬಂದಿದೆ ನನ್ ಫೇವ್ರೆಟ್ ಫುಡ್. ಎಷ್ಟದು?
ನೂರೈವತ್ತು ಅಷ್ಟ್ ಹೇಳಕ್ಕಾಗತ್ತಾ?
ಹಾ
ಒಂದೂವರೆ ರೂಪಾಯಿ
ಹಂಗಾರೆ ಒಂದ್ ಕೊಡು.
ತಗೊಳ್ಳಿ.
ಅರೆ, ಟೀ ಬೇರೆ ಕಾಯಿಸ್ತಾ ಇದೀಯಾ?
ಆ ನಿನ್ನೆಯಿಂದ ಕಾಯ್ತಾ ಇದ್ದೀನಿ.
ಹಂಗಾರೆ ಅದೊಂದು ಕೊಡು.
ಒಳ್ಳೇದಾಯ್ತು.
ಬಾಳೆಹಣ್ಣು ಟೀ ಬನ್ನು ಚೆನ್ನಾಗಿರುತ್ತಾ ಸರ್?
ಇದನ್ನೇನಾದ್ರೂ ನಾನ್ ತಿಂದ್ರೆ ನಿನಗೆ ಉರಿ ಆಗುತ್ತಾ ಅಥವಾ ಬೇಜಾರಾಗುತ್ತಾ?
ಹೊಟ್ಟೆ ಉರಿ ಮಾತಿಗೆ ನನ್ಗೇನ್ ಬೇಜಾರಿಲ್ಲ ಸರ್.
ಏ ಥೂ, ಮುಚ್ಕೊಂಡು ನಿಂತ್ಕೊಳ್ಳಯ್ಯ. ಅಂಗಡಿ ಬರೋ ಗಿರಾಕಿನೆಲ್ಲ ಹಾಳು ಮಾಡ್ತಾನೆ.
ಹಾ
ಅದನ್ನ ಮೊದ್ಲೇ ಹೇಳಿದ್ರೆ ಸುಮ್ಮನೆ ನಿಂತ್ಕೋತಿದ್ನಾ?
ಈಗ್ಲೂ ಅದನ್ನೇ ಹೇಳ್ತಾ ಇದೀನಿ, ಮುಚ್ಕೊಳ್ಳಿ ನಿಮ್ದು.
ಹಾ.
ಹಾ ತಗೊಳ್ಳಿ. ಇದೇನಣ್ಣ ಇದು?
ಯಾವ್ದಣ್ಣ? ಯಾಕೋ ತಿನ್ನ ಮೂಡಿಲ್ಲ ಅವತ್ತು.
ಅದಿರ್ಲಿ, ಬಹಳ ದಿನದಿಂದ ನಿಮ್ಮನ್ನ ಒಂದು ಕೇಳ್ಬೇಕು ಅಂತ.
ಏನು?
ನೀವೆಲ್ಲಿ ಕೆಲಸ ಮಾಡೋದು?
ಲೆದರ್ ಫ್ಯಾಕ್ಟ್ರಿಲಿ ನಮ್ ಬ್ರದರ್ ಜೊತೆ ಪಾರ್ಟ್ನರ್ ಆಗಿದ್ದೀನಿ.
ಲೆದರು ಬ್ರದರು
ಅದ್ರ ಬಗ್ಗೆ don't ಬಾದರ್. ತುಂಬಾ thanks, tea ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಬರ್ಲಾ?
ಕಾಸು ಯಾವಾಗ?
ಕೊಟ್ನಲ್ಲ. ಅಯ್ಯೋ ರಾಮ, ಬಾಳೆಹಣ್ಣು ಬನ್ನು ಮೂರ್ ರೂಪಾಯಿ ತಾನೆ?
ಹೌದೌದು,
ಟೀ ಎಷ್ಟು?
ಮೂರೇ ರೂಪಾಯಿ. ನೂರಲ್ಲ ಮೂರು.
ನಾನು ವಾಪಸ್ ಕೊಟ್ಟನಲ್ಲ ಬಾಳೆಹಣ್ಣು ಬನ್ನು, ಅದು ಮೂರ್ ರೂಪಾಯಿ ತಾನೆ?
ಹೌದು.
ನಿನ್ ಟೀ ದುಡ್ಡು ಕೊಟ್ಟಂಗಾಯ್ತಲ್ಲ.
ಅದೇಂಗೆ?
ನಿನ್ ಟೀ ರೇಟು ಮೂರ್ ರೂಪಾಯಿ, ನನ್ ಬಾಳೆಹಣ್ಣು ಬನ್ನು ರೇಟು ಮೂರ್ ರೂಪಾಯಿ, ಅಲ್ಲಿಗೆ ಸೋರಾಯ್ತಲ್ಲ.
ಬಾಳೆಹಣ್ಣು ಬನ್ನು ನಂದಲ್ವಣ್ಣ ಸರ್?
ಯಾವನಿಲ್ಲ ಅಂತ ಹೇಳಿದ್ದು?
ಬನ್ನು ಬಾಳೆಹಣ್ಣು ಮೂರು ರೂಪಾಯಿ ಸರ್.
ಹಾ, ನಿನ್ ಟೀ ದುಡ್ಡು ಎಷ್ಟು?
ಮೂರು
ಮೂರ್ ರೂಪಾಯಿ ಅಲ್ವಾ? ಬನ್ನು ಬಾಳೆಹಣ್ಣು ದುಡ್ಡು ಮೂರ್ ರೂಪಾಯಿ ವಾಪಸ್ ಕೊಟ್ಬಿಟ್ನಲ್ಲ.
ಸತ್ಯ ದುಡ್ಡು?
ಅಯ್ಯೋ, ದಾಂದಿ ದಿಂದಿಕೆ ದಿಂದಿ ದಾನ್ಕೆ ಸ್ವಲ್ಪ ಇಂದ ಕದಾ.
ಅಯ್ಯೋ ಅಲ್ಲ ಸರ್, ಬನ್ನು ಬಾಳೆಹಣ್ಣು ಮೂರು ಮೂರು ರೂಪಾಯಿ ಟೀ ಟೀ.
ಅಯ್ಯೋ, ಅದ್ರದ್ದು ಇದಕ್ಕೆ ಇದ್ರದ್ದು ಅದಕ್ಕೆ. ಎರಡ್ ಮೂರ್ ಆರು, ಆರ್ ಮೂರ್ ಹದಿನೆಂಟು, ಹದಿನೆಂಟು ಮೂರ್ ಎಪ್ಪತ್ನಾಲ್ಕು, ಎಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಮೂರ್ ಹಾಕು.
ಸಾಕು ಸಾಕು, ನನ್ ಕೈ ತಡ್ಕೊಳಕ್ ಆಗ್ತಾ ಇಲ್ಲ ಸರ್. ನಿಮ್ ಎಕ್ಕಡ ತಗೊಂಡು ನನಗೆ ಬುದ್ಧಿ ಬರೋ ತನಕ ಹೊಡೆದು ಬಿಡಿ ಸರ್.
ಯಾಕೆ?
ಅಲ್ಲ ಸರ್, ಇಷ್ಟೆಲ್ಲಾ ಬುದ್ಧಿ ಇದೆಯಲ್ಲ ನಿಮಗೆ, ಹೊಟ್ಟೆಗೆ ಏನ್ ತಿಂತೀರಾ?
ಹಾ, ಅದು ನೀನ್ ತಿನ್ನೋದನ್ನ ನಾನು ತಿಂತೀನಲ್ಲ.
ಏನ್ ಸರ್ ನೀವು ಸರ್, ಸತ್ಯನ ಸತ್ಯ ಹರಿಶ್ಚಂದ್ರ ತಲೆ ಮೇಲೆ ಹೊಡೆದಂಗೆ ಹೇಳ್ತೀರಾ ಸರ್ ನೀವು?
ಏ, ನನ್ನ ಏನು ಅನ್ಕೊಂಡಿದೀಯಾ?
ಏನ್ ಅನ್ಕೊಂಡಿಲ್ಲ ಸರ್.
ಯಾರು ಅನ್ಕಂಡೆ?
ಯಾರು ಸರ್?
ಸತ್ಯ ಹರಿಶ್ಚಂದ್ರನ ಅಪ್ಪನ ಮಗನ ತಂಗಿಯ ಗಂಡನ ಮೊಮ್ಮಗಳ ತಮ್ಮನ ಮಗ ಕಣೆಯ ನಾನು.
ಓ, ಬಾರಿ ದೊಡ್ಡದು ಸರ್ ನಿಮ್ದು ವಂಶ.
ಆ, ಏನು?
ನಿಮ್ ತಲೆನೂ ಅಷ್ಟು ದೊಡ್ಡದಾಗಿದೆ ಬಿಡಿ. ನನಗೊಂದು ಐಡಿಯಾ ಕೊಡ್ಬೇಕಲ್ಲ.
ಕೊಡಂತಗ ಅದಕ್ಕೇನು? ಹ ಹಾ
ಅಲ್ಲ, ನಮ್ಮ ಮನೆ ಪಕ್ಕದಲ್ಲಿ ಒಂದು ಆಂಟಿ ಇದೆ, ಅದು ಊರ್ನವ್ರಿಗೆಲ್ಲ ಲೈನ್ ಹೊಡಿಯುತ್ತೆ, ನನಗ್ ಮಾತ್ರ ಹೊಡಿಯಲ್ಲ.
ಹಾ
ಏನು ಮಾಡಿದ್ರೆ ಒಳಗ್ ಹಾಕೋಬಹುದು?
ಇಷ್ಟೇನಾ?
ಹ್ಮ್ ಅಷ್ಟೇ.
ಏನಿಲ್ಲ, ಮೈಸೂರ್ ಮಲ್ಲಿಗೆ ಮೈಸೂರ್ ಪಾಕು ಕೊಟ್ಬಿಟ್ರೆ ಸಾಕು, ಡೀಲೆ.
ಅಷ್ಟ್ ಕೊಟ್ಬಿಟ್ರೆ ಸಾಕಾ?
ಹಾ, ಅಷ್ಟೇ ಮಾಡ್ಬಿಡ್ಬೋದು.
ಇವತ್ತೇ ಡೀಲ್ ಮಾಡ್ಬಿಡ್ಲಾ?
ಆಶೀರ್ವಾದ ಮಾಡು.
ತಥಾಸ್ತು.
ಡೀಲ್.
ಡೀಲ್ ಮಾಡಕ್ ಹೋಗ್ಬಿಟ್ಟಿರ್ಬೇಕು.
ಮೈಸೂರ್ ಪಾಕ್.
ಆ. ಆ, ಆ,
ಆ, ಆ.
ಹ್ಮ್.
ಅಲ್ಲ, ಈ ಮೈಸೂರ್ ಪಾಕು ಮಲ್ಲಿಗೆ ಹೂವ ಆಂಟಿದ್ರೆ ತುಂಬಾ ಇಷ್ಟ ಅಂತೆ, ಯಾಕೆ?
ಮೈಸೂರ್ ಪಾಕು ಬಾಯಿಗೆ ರುಚಿ, ಇನ್ ಮಲ್ಲಿಗೆ ಹೂವು
ಹ್ಮ್ ಹ್ಮ್. ಆ! ಅಯ್ಯೋ!
ನಿನಗಿನ್ನೂ ಮದ್ವೆ ಆಗಿಲ್ಲಲ್ಲ?
ನಮ್ಮಪ್ಪನಿಗೆ ಆಗಿಲ್ಲ.
ಆ, ಮತ್ತೆ ನೀನ್ ಹೆಂಗ್ ಕುಡ್ದೆ?
ಹಿಂಗೆ
ಆ, ಆ, ಆ. ಮತ್ತೆ ಮೈಸೂರ್ ಪಾಕು ಮಲ್ಲಿಗೆ ಹೂವು ವಿಷಯ ನಿನ್ಗೆ ಹೆಂಗ್ ಗೊತ್ತಾಯ್ತು?
ನಿನ್ ಗಂಡ ಹೇಳ್ದ.
ಆ ಹೆಂಗೆ?
ಅದು ಒಂದ್ ಆಂಟಿ ಸೂಪರ್ ಆಗಿದ್ದಾಳೆ, ಅವಳು ಹೆಂಗೆ
ಆ.
ಪಟಾಯಿಸಿದ್ದು ಅಂತ ಐಡಿಯಾ ಕೇಳಿದೆ. ಈ ಐಡಿಯಾ ಕೊಟ್ಟ ತಂದೆ, ಸೆಟ್ ಆಗೋಯ್ತು.
ನನ್ನ ಗಂಡ ಏನಾದ್ರು ಬಂದ್ಬಿಟ್ರೆ
ಆ ನಿನ್ ಗಂಡ ಬಂದ್ರು ನನ್ಗೇನು ಮಾಡಕ್ಕಾಗಲ್ಲ.
ಏನ್ ಮಾಡ್ತೀಯ ಚಿನ್ನ?
ಬಂದ ತಕ್ಷಣ ಓಡೋಗ್ಬಿಡ್ತೀನಿ.
ಇಂತ ಮಾತಾಡಕ್ ನಾಚಿಕೆ ಆಗಲ್ಲ?
ಏ ನಾಚಿಕೆ ಪಟ್ಬಿಟ್ರೆ ಈ ತರ ಸಮಾಚಾರಗಳೆಲ್ಲ ಹೆಂಗೆ?
ಏಯ್, ನನ್ನ ಹತ್ರನೇ ಐಡಿಯಾ ತಗೊಂಡು ನನ್ನ ಹೆಂಡತಿಗೆನೆ ನಿನ್ನ.
ಏನಾಯ್ತು ಗುರು?